श्रीदत्त भगवतं शिवं शान्तं प्रसन्नं ओङ्कारं सच्चित्सुख केवलं भक्तमुक्तिप्रदं वन्दे दत्तात्रेयं जगद्गुरुं भाग श्री आदिकाण्ड श्रीदत्तमहात्मे अध्याय ना ಕಾರ್ತವೀರ್ಯಾರ್ಜುನನ ಜನ್ಮ ವೃತ್ತಾಂತ ಗರ್ಗಮುನಿಯಿಂದ ಕಾರ್ತವೀರ್ಯನಿಗೆ ದತ್ತ ಮಹಿಮೆ ಕುರಿತು ಬೋಧನೆ ನಂತರ ದತ್ತ ದರ್ಶನಕ್ಕಾಗಿ ಕಾರ್ತವೀರ್ಯಾರ್ಜುನನ ಪಯಣ ಕೃತಯುಗದಲ್ಲಿ ಸೋಮವಂಶದ ಹೈಹಯ ಕುಲದ ಕೃತವೀರ್ಯನೆಂಬ ರಾಜನು ಸಾರ್ವಭೌಮನಾಗಿತ್ತನು ಆದರೆ ಶವನಋಷಿಯ ಶಾಪದಿಂದಾಗಿ ಅವನಿಗೆ ಹುಟ್ಟಿದ ಮಕ್ಕಳೆಲ್ಲವೂ ಸತ್ತು ಹೋಗುತ್ತಿದ್ದವು ಹೀಗಿರಲು ಒಂದು ದಿನ ಬೇಸತ್ತು ರಾಜ ವೈಭವವನ್ನು ತೊರೆದು ಅಡವಿ ಸೇರುತ್ತಾನೆ ಅಡವಿಯಲ್ಲಿ ಆ ರಾಜನಿಗೆ ಗುರುವೋರ್ವನ ದರ್ಶನವಾಗಿ ರಾಜನ್ ಜಗತ್ತಿನ ಎಲ್ಲಾ ವ್ರತಗಳಲ್ಲಿ ರವಿ ವ್ರತ ಹೊಂದಿದೆ ಅದನ್ನು ಆಚರಿಸಲು ನಿನಗೆ ಅತ್ಯಂತ ಬಲಶಾಲಿಯೂ ಹಾಗೂ ಪರಮ ಭಾಗ್ಯವಂತನೂ ಆದ ಪುತ್ರನೋರ್ವನು ಜನಿಸುವನೆಂದು ಅಭಯವಿತ್ತನು ಅಲ್ಲದೆ ರವಿವ್ರತ ಆಚರಣೆಯ ಕುರಿತು ಆ ಗುರುವರಿಯನು ಸಾಂಗವಾಗಿ ಅರುಹಿದನು ಮುಂದೆ ಬಹುಭಕ್ತಿಯಿಂದ ಆ ರಾಜನು ರವಿ ವ್ರತವನ್ನು ಆಚರಿಸಲು ಅರ್ಥ ಓರ್ವ ಯಜ್ಞಾವಲ್ಕ್ಯ ಋಷಿ ಪತ್ನಿಯಾದ ಮೈತ್ರೇಯು ತಾನೇ ಸ್ವತಃ ರಾಜನ ಮನೆಗೆ ತೆರಳಿ ರಾಜಪತ್ನಿ ಶೀಲಧರೆಯನ್ನು ಕುರಿತು ಜಗತ್ತಿನ ಅನಂತ ನಾಮಗಳಿಂದ ಕೀರ್ತಿಸಲ್ಪಡುವ ಶ್ರೀ ದತ್ತನ ಕುರಿತು ಶ್ರೀ ದತ್ತ ವ್ರತ ಭಕ್ತಿಯಿಂದ ಆಚರಿಸಲು ಅತ್ಯಂತ ಬಲಶಾಲಿಯು ಪರಮ ಭಕ್ತಿವಂತನೂ ಅಲ್ಲದೆ ದೈವ ಸ್ವರೂಪಿಯಾದ ಮಗನೇ ಜನಿಸುವನೆಂಬ ಅಭಯವಿತ್ತಳು ಆಗ ಪಟ್ಟದರಸಿಯು ಪತಿಗೆ ಋಷಿ ಮುನಿ ಪತ್ನಿಯ ಎಲ್ಲಾ ವಿಷಯಗಳು ವಿವರವಾಗಿ ತಿಳಿಸಿ ರಾಜನ ಅನುಮತಿಯನ್ನು ಪಡೆದು ಒಂದು ವರ್ಷದವರೆಗೆ ಶ್ರೀ ದತ್ತ ವ್ರತವನ್ನು ಬಹು ಭಕ್ತಿಯಿಂದ ಆಚರಿಸಿದಳು ಅತ್ತ ಭಕ್ತ ವತ್ಸಲನು ಕರುಣಾಮೂರ್ತಿಯೂ ಆದ ಶ್ರೀ ದತ್ತನು ಸ್ವಪ್ನದಲ್ಲಿ ಬಂದು ಭಕ್ತ ವತ್ಸಲೆಯಾದ ಶೀಲಧರಿಯೇ ನಿನ್ನ ಭಕ್ತಿಯನ್ನು ಮೆಚ್ಚಿದನು ಚಿಂತಿಸದರು ಹುಟ್ಟುವನು ಶೂರ ಧೀರ ಮಗನು ಭಕ್ತಿಯಲ್ಲಿ ಮೇರುವು ಲೋಕವಾಳುವವನು ಎಂದೆನತ ಹರಸುತ್ತ ಅದೃಶ್ಯನಾದನು ಹೀಗೆ ಸ್ವಪ್ನದಿಂದ ಎಚ್ಚರವಾದ ಶೀಲ ನಡೆದ ಸಂಗತಿಯನ್ನು ಪತಿ ಕೃತವೀರ್ಯನಿಗೆ ಅರ್ಹಲು ಇಬ್ಬರು ಪರಮಾನಂದದಲ್ಲಿ ಮುಳುಗಿದರು ಮುಂದೆ ಕೆಲ ದಿನಗಳಲ್ಲಿ ಗರ್ಭವತಿಯಾದ ರಾಜಪತ್ನಿಗೆ ನವಮಾಸಗಳು ತುಂಬಲು ಒಂದು ಶುಭ ಗಳಿಗೆಯಲ್ಲಿ ಆಕೆ ಗಂಡು ಮಗುವಿಗೆ ಜನ್ಮ ನೀಡಿದಳು ಹುಟ್ಟಿದ ಆ ತೇಜಸ್ವಿ ಮಗುವು ಸಾಮಾನ್ಯನಂತಿರದೆ ಅಸಾಮಾನ್ಯವಾಗಿ ಕಂಗೊಳಿಸುತ್ತಿತ್ತು ದೇವತೆಗಳು ಆಕಾಶದಿಂದ ಹೂಮಳೆ ಗೆರೆದರು ಸುಜನರು ಋಷಿಮುನಿಗಳು ಮಗುವನ್ನು ಕಂಡು ಆಶೀರ್ವದಿಸಿದರು ತಾಯಿ ತಂದೆಗಳು ಮಗುವಿಗೆ ಅರ್ಜುನ ಎಂದು ನಾಮಕರಣ ಮಾಡಿದರು ಮಗನು ಬೆಳೆದು ದೊಡ್ಡವನಾಗಲು ತಂದೆಯು ಮಗನಿಗೆ ಪಟ್ಟ ಮುಂದೆ ಕೃತವೀರ್ಯನು ಅಲ್ಪ ಕಾಲದಲ್ಲಿಯೇ ಮರಣ ಹೊಂದಿದನು ತಂದೆಯ ಮರಣದಿಂದಾಗಿ ಅರ್ಜುನನು ಬಹು ದುಃಖಿತನಾದನು ಅಲ್ಲದೆ ಇದೆಲ್ಲ ಐಹಿಕ ಸುಖವಾಗಿದೆ ಅಷ್ಟೇ ಈ ರಾಜಭೋಗವು ನನಗ್ಯಾಕೆ ಬೇಕು ಇಲ್ಲಿ ನಿಜ ಸುಖವಾವುದು ಕಾಣುತ್ತಿಲ್ಲ ಎಂದೆಲ್ಲ ಚಿಂತಿಸುತ್ತಿರಲು ಅತ್ತ ಅದೇ ಸಮಯಕ್ಕೆ ಸರಿಯಾಗಿ ಘೋರ ತಪಸ್ವಿಯಾದ ಗರ್ಗಮುನಿಯು ಆಸ್ಥಾನಕ್ಕೆ ಆಗಮಿಸಿ ಅರ್ಜುನನಿಗೆ ತ್ರಿಮೂರ್ತಿ ದತ್ತನ ಕುರಿತಾಗಿ ಹೇಳ ಹತ್ತಿದನು ಅದು ಎಂತೆಂದರೆ ಹೇ ಅರ್ಜುನನೇ ಹಿಂದೆ ಜಂಬಾಸುರನು ಇಂದ್ರನ ರಾಜ್ಯವನ್ನು ಕಬಳಿಸಿಕೊಳ್ಳಲು ಇಂದ್ರನು ಬಹುದೂಿತನಾಗಿ ಶ್ರೀ ದತ್ತನನ್ನು ಆರಾಧಿಸಿ ತನ್ನ ರಾಜ್ಯವನ್ನು ಮರಳಿ ಪಡೆದನು ಅಂದಿನಿಂದ ಇಂದ್ರನು ದತ್ತನನ್ನು ಆರಾಧಿಸುವನು ಹೀಗೆ ಗುರುದತ್ತನ ಸ್ಮರಣೆಯೊಂದು ಮಾಡಿದರೆ ಸಾಕು ಸರ್ವ ಸಾಧನೆಗಳೂ ಮಾಡಿದಂತೆಯೇ ಸರಿ ಅರ್ಜುನ ದತ್ತ ಎಂಬ ಎರಡಕ್ಷರದ ಮಹಿಮೆಯನ್ನು ಕೇಳು ಅದು ರಹಸ್ಯಕ್ಕಿಂತಲೂ ರಹಸ್ಯವಾದ ಹಾಗೂ ಮಹತಿಗಿಂತಲೂ ಮಹತ್ತರವಾದ ದತ್ತನಾಮದ ಮಹಿಮೆಯೇ ಅಗಾಧವಾದದ್ದಾಗಿದೆ ದತ್ತ ಎಂಬ ಎರಡಕ್ಷರವನ್ನು ಉಚ್ಚರಿಸುವುದರಿಂದಲೇ ಭೂಮಿಯಲ್ಲಿರುವ ಎಲ್ಲಾ ಕ್ಷೇತ್ರಗಳ ದರ್ಶನದ ಫಲ ದೊರಕುವುದೂ ಅಲ್ಲದೆ ದ್ವಾದಶ ಜ್ಯೋತಿರ್ಲಿಂಗಗಳ ದರ್ಶನದ ಭಾಗ್ಯ ದೊರೆಯುವುದು ಅಲ್ಲದೆ ವ್ರತೋಪಾಸನಗಳ ಫಲವು ಅಷ್ಟಾಂಗ ಯೋಗದ ಫಲವು ತಪಸ್ಸು ಸಿದ್ಧಿಗಳ ಫಲವು ಕೇವಲ ದತ್ತ ಎಂಬ ಎರಡಕ್ಷರಗಳು ಭಕ್ತಿಯಲ್ಲಿ ಉಚ್ಚರಿಸುವುದರಿಂದ ಮಾತ್ರ ದೊರಕುವುದು ಎಂದು ದತ್ತ ಮಹಿಮೆಯನ್ನು ಕುರಿತು ಗರ್ಗಮುನಿಯು ಅರ್ಜುನನಿಗೆ ಪರಿಪರಿಯಾಗಿ ಬೋಧಿಸಿದನು ಮತ್ತೆ ಮುಂದುವರೆದು ದತ್ತನು ತ್ರಿಮೂರ್ತಿ ರೂಪನು ತ್ರಿಗುಣಾತೀತನೂ ಆಗಿರುವನು ಹೀಗಿರುವ ದತ್ತಾತ್ರೇಯನು ದಿನಾಲು ಗಂಗಾ ಗೈಯುವನು ಗಾಣಗಾಪುರದಲ್ಲಿ ಧ್ಯಾನ ಯೋಗದಲ್ಲಿರುವನು ಕುರುಕ್ಷೇತ್ರದಲ್ಲಿ ಆಚಮನ ಮಾಡಿ ಧೂಪೇಶ್ವರದಲ್ಲಿ ಭಸ್ಮಾಧಾರಣ ಮಾಡುವನು ಕರಾಂಡದಲ್ಲಿ ಸಂಧ್ಯಾ ಮಾಡುವನು ಅತ್ತ ಕೊಲ್ಲಾಪುರದಲ್ಲಿ ನಿತ್ಯ ಭಿಕ್ಷೆಯನ್ನು ಯಾಚಿಸಿ ಪಾಂಚಾಳೇಶ್ವರದಲ್ಲಿ ನಿತ್ಯ ಭೋಜನ ಮಾಡುವನು ಇವು ದತ್ತಾತ್ರೇಯನ ನಿತ್ಯ ಕಾರ್ಯಗಳಾಗಿದ್ದಲ್ಲದೆ ಆ ದಿವ್ಯಮೂರ್ತಿಯು ನಿತ್ಯ ಪಂಧರಾಪುರದಲ್ಲಿನ ಸುಗಂಧವನ್ನು ಲೇಪಿಸಿಕೊಂಡು ಅನುದಿನವು ಸಾಯಂಕಾಲದಲ್ಲಿ ಪಶ್ಚಿಮ ಸಾಗರಕ್ಕೆ ತೆರಳಿ ಅರ್ಘ್ಯವನ್ನು ಕೊಡುವನು ಯಾರು ಭಕ್ತಿಯಿಂದ ಅವನನ್ನು ಸ್ಮರಿಸುವರೋ ಅಂಥವರ ಬೇಡಿಕೆಗಳನ್ನು ಕ್ಷಣ ಮಾತ್ರದಲ್ಲೇ ಈಡೇರಿಸುವನು ಜಗತ್ತಿನ ಎಲ್ಲಾ ಯೋಗಿ ಭೋಗಿಗಳು ಅವನನ್ನು ಸ್ಮರಿಸಿ ಮೋಕ್ಷಕ್ಕೆ ಭಾಗಿಗಳಾಗುವರು ಹೇ ಅರ್ಜುನ ಶ್ರೀ ದತ್ತನು ಸಾಕ್ಷಾತ್ರಿಮೂರ್ತಿಗಳ ಮೂರ್ತರೂಪನಿರುವನು ಅದಕ್ಕಾಗಿ ಅವನಿಗೆ ಸೃಷ್ಟಿ ಸ್ಥಿತಿ ಹಾಗೂ ಲಯಕರ್ತನೆಂದು ಕರೆಯಲಾಗುವುದು ಆತನ ಮೊದಲನೇ ಮುಖವು ಬ್ರಹ್ಮನದಾದರೆ ಮಧ್ಯಮ ಮೂರ್ತಿಯು ವಿಷ್ಣುವಿನದಾಗಿದೆ ಇನ್ನೊಂದು ಮುಖವು ರುದ್ರನದಾಗಿರುವ ದತ್ತನೇ ಏಕಮೇವನಾಗಿರುವನು ಇಂಥ ಪ್ರಕಾಂಡವಾದ ಅವತಾರವನ್ನು ತಾಳಲು ಕಾರಣವೆಂತೆಂದರೆ ಜಗತ್ತಿನ ಸಮಸ್ತ ಭೇದಗಳನ್ನು ಸಮನ್ವಯಕ್ಕೆ ತರುವುದೇ ದತ್ತಗುರುವಿನ ಮೂಲ ಉದ್ದೇಶವಾಗಿರುತ್ತದೆ ಅಲ್ಲದೆ ಆತನಲ್ಲಿ ಇರುವ ನಾಲ್ಕು ಶ್ವಾನಗಳೇ ಋಗ್ವೇದ ಸಾಮವೇದ ಯಜುರ್ವೇದ ಹಾಗೂ ಅಥರ್ವಣ ವೇದಗಳಾಗಿವೆ ಎಲ್ಲಕ್ಕೂ ಕಾರಣನಾಗಿರುವ ಶ್ರೀ ದತ್ತಗುರುವಿನ ಸ್ವಾನಂದಮಯ ಸ್ವರೂಪವನ್ನು ವರ್ಣಿಸಲಾಗದೆ ವೇದಗಳು ನೇತಿ ನೇತಿ ಎಂದು ಸೋತು ಹೀಗೆ ದತ್ತ ಸೇವೆಯಲ್ಲಿ ತೊಡಗಿ ಆತನ ಪಾದಗಳ ಬಳಿಯಲ್ಲಿ ಸುಳಿದಾಡ ತೊಡಗಿವೆ ಸಾಕ್ಷಾತ್ ಪರಬ್ರಹ್ಮನಾದ ಶ್ರೀ ದತ್ತನು ಸಹ್ಯಾದ್ರಿಯ ಪರಿಶುದ್ಧವಾದ ವಾತಾವರಣದಲ್ಲಿ ಸಂಚರಿಸುತ್ತಿರುವನು ಅತ್ರಿ ಅನಸೂಯಾತನೆಯನು ಭಸ್ಮಲೇಪಿತನು ಸದಾ ಪ್ರೇಮಳ ಮೂರ್ತಿಯೂ ಆದ ದತ್ತಗುರುವಿನ ದರ್ಶನವ ಮಾಡೆಂದನು ಅಲ್ಲದೆ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಶ್ರೀ ದತ್ತ ಮಹಾರಾಜನಿಂದಲೇ ನಿನಗೆ ಬೋಧೆಯಾಗುವುದೆಂತೆಂದನು ಹೀಗೆ ಗರ್ಗಮುನಿಯ ಹಿತೋಪದೇಶವನ್ನು ಆಲಿಸುತ್ತಿದ್ದಂತೆ ಆಗಲೇ ಅರ್ಜುನನ ಚಿತ್ತವು ದತ್ತ ಗುರುವನ್ನು ಚಿಂತಿಸತೊಡಗಿತು ತುಸುವೇಳೆ ಅವನಿಗೆ ದೇಹ ಭಾವವೇ ಇಲ್ಲದಂತಾಗಿ ನಂತರ ಅವನ ಮನವು ಶ್ರೀ ದತ್ತ ಚರಣದಲ್ಲಿ ಆಸಕ್ತಿ ತಳೆಯಿತು ಆತನಿಗೆ ಗೋಚರಿಸಿದಂತೆಯೇ ಆತನ ತುಟಿಯಿಂದ ದತ್ತ ಉಚ್ಚರಿಸಲ್ಪಟ್ಟಿತು ಅರ್ಜುನನ ಮನವು ದತ್ತ ರೂಪವನ್ನು ಧಾರಣೆ ಮಾಡಿತು ಅತ್ತ ಗರ್ಗಮುನಿಗೆ ನತಮಸ್ತಕನಾಗಿ ಹೇ ಗರ್ಗಮುನೀಂದ್ರನೇ ನನ್ನ ಬಾಳಿಗೊಂದು ಆತ್ಮೋದ್ಧಾರದ ಮಾರ್ಗವನ್ನು ಅರುಹಿ ಚಿತ್ತವನ್ನು ಗುರುದತ್ತನ ಸ್ಮರಣೆಯತ್ತ ಹರಿಸಿದಿರಿ ನಿಮ್ಮಿಂದ ಬಂದ ಉಪದೇಶಗಳು ನನಗೆ ಅಮೃತ ಬಿಂದುಗಳಾಗಿವೆ ಈಗಿನ ನಿಮ್ಮ ಮಾರ್ಗದರ್ಶನದಿಂದಾಗಿ ಈಗಲೇ ದತ್ತ ಗುರುವಿನತ್ತ ತೆರಳುವೆನು ಗುರುವಿನ ಕೃಪಾಶೀರ್ವಾದವು ಸದಾ ನನ್ನ ಮೇಲಿರಲಿ ಮತ್ತೆ ಆ ಅನಂತನು ಪರಮ ಗುರುನಾಥನಾದ ದತ್ತಪ್ರಭುವಿನ ದರ್ಶನವಾದರೂ ಹೇಗಾದೀತು ನಾನು ಅದು ಹೇಗೆ ಹೋಗಲಿ ಹೇ ಮುನಿವರ್ಯ ಕೃಪೆದೋರಿ ಹೇಳೆಂದನು ಅರ್ಜುನನ ಪ್ರಶ್ನೆಗಳಿಗೆ ಪ್ರಸನ್ನತಾ ಭಾವದಿಂದ ಉತ್ತರಿಸುತ್ತ ಗರ್ಗಮುನಿಯು ಚಿತ್ತಿಸೆಂದನು ದತ್ತನ ಮಹಿಮೆಯನು ಹೇ ಅರ್ಜುನ ಒಮ್ಮೆ ಜಂಬಾಸುರನೆಂಬ ದೈತ್ಯನೊಬ್ಬನು ಒಂದು ಸಲ ಅವನ ದುಷ್ಟ ಪ್ರವೃತ್ತಿಯಿಂದಾಗಿ ಭೂಮಿಯ ಮೇಲಿರುವ ರಾಜರುಗಳನ್ನೆಲ್ಲಾ ಜಯಿಸಿ ಇಡೀ ಭೂಮಂಡಲವನ್ನೇ ತನ್ನ ವಶಕ್ಕೆ ತೆಗೆದುಕೊಂಡನು ಅಷ್ಟೇ ಅಲ್ಲದೆ ಅತ್ತ ಸ್ವರ್ಗದ ಮೇಲೂ ಕಣ್ಣಿಟ್ಟು ಸುರರೊಂದಿಗೆ ಯುದ್ಧವನ್ನು ಸಾರಿದನು ಈ ವಿಷಯ ದೇವೇಂದ್ರನಿಗೆ ತಿಳಿಯಲು ಇಂದ್ರನು ತನ್ನ ಸೇನೆಯೊಂದಿಗೆ ಸಾಗಿ ಜಂಬಾಸುರನೊಂದಿಗೆ ಎದುರಿಸಲು ಇಬ್ಬರಿಗೂ ಧನಘೋರ ಯುದ್ಧ ನಡೆಯಿತು ಯುದ್ಧದಲ್ಲಿ ಸೋತು ದೇವತೆಗಳು ಭೂಮಿಗೆ ಬಂದು ಮೇರುಪರ್ವತದ ಗುಹೆಯೊಂದರಲ್ಲಿ ಅಡಗಿ ಕುಳಿತರು ನಂತರ ಕೆಲ ದಿನಗಳ ಮೇಲೆ ಎಲ್ಲರಿಗೂ ಯೋಚನೆಯೊಂದು ಹೊಳೆದಿರಲು ಎಲ್ಲಾ ದೇವತೆಗಳು ದೇವಗುರು ಬೃಹಸ್ಪತಿಯೆಡೆಗೆ ತೆರಳಿ ಆ ಗುರುವಿನಲ್ಲಿ ತಮ್ಮ ಧಾರುಣ ಸ್ಥಿತಿಯನ್ನು ನಿವೇದಿಸಿಕೊಂಡರು ಆಗ ಬೃಹಸ್ಪತಿಯು ದೇವೇಂದ್ರನನ್ನು ಕುರಿತು ದೇವೇಂದ್ರ ಕಾಲಾಯ ತಸ್ಮೈ ನಮಃ ಎಂಬಂತೆ ಎಲ್ಲವೂ ಕಾಲಕ್ಕೆ ತಕ್ಕಂತೆ ನಡೆಯುತ್ತದೆ ಆದರೂ ನನ್ನಲ್ಲೊಂದು ಉಪಾಯ ಹೊಳೆಯುತ್ತಲಿದೆ ಅದೇನೆಂದರೆ ಸಾಕ್ಷಾತ್ ತ್ರೈಮೂರ್ತಿ ರೂಪನಾದ ದತ್ತಾತ್ರೇಯನು ಅನುಸೂಯಾತ್ರಿ ದಂಪತಿಗಳ ಉದರದಲ್ಲಿ ಅವತರಿಸಿ ನಾನಾ ಲೀಲೆಗಳನ್ನು ತೋರುತ್ತಿರುವನು ಶಾಂತಾಕಾರನು ಮಂಗಳ ರೂಪನು ಕೌಪಿನಧಾರಿಯೂ ಆದ ದತ್ತನು ದಿಕ್ಕುಗಳೇ ಅಂಬರವಾಗಿಸಿಕೊಂಡ ದಿಗಂಬರನಾಗಿರುವನು ಪ್ರಸ್ತುತ ಕಾರಣಿಕನಾದ ಗುರುದತ್ತನು ಸಹ್ಯಗಿರಿಯಲ್ಲಿ ಇರುತ್ತಿರಲು ಭಕ್ತಾನುಕಂಪಿಯಾದ ದತ್ತನಲ್ಲಿಗೆ ಹೋಗಿ ಶರಣಾಗಲು ನಮ್ಮ ಕಷ್ಟ ಪರಿಹಾರವಾಗುವುದೆಂದನು ಇತ್ತ ಎಲ್ಲರಿಗೂ ಆ ದೇವಗುರುವಿನ ಮಾತುಗಳು ಸಮ್ಮತಿಸಲು ತಕ್ಷಣವೇ ಎಲ್ಲರೂ ದತ್ತ ಸಹ್ಯಗಿರಿಯತ್ತ ಸಾಗಿದರು ಅತ್ತ ದೇವತೆಗಳ ಸಮೂಹವೇ ಸಹ್ಯಗಿರಿಯತ್ತ ಸಾಗಲು ದೂರದಿಂದಲೇ ದತ್ತ ಕುಟೀರ ನೋಡಿದರು ಅದು ಬರೀ ಕುಟೀರವಾಗಿರದೆ ಅದು ಸಚ್ಚಿದಾನಂದ ದತ್ತ ಗುರುವಿನ ಅಖಂಡ ತಪೋ ಮಂದಿರವಾಗಿತ್ತು ಅಷ್ಟೇ ಅಲ್ಲದೆ ದತ್ತನ ಆಶ್ರಮವೆಂದರೆ ಅದ್ವೈತ ತತ್ವದ ಸದನವಾಗಿತ್ತು ಎಲ್ಲರೂ ಬಳಿಸಾಗುತ್ತಿದ್ದಂತೆ ಅಲ್ಲಿ ಓಂಕಾರನಾದ ಗಳಿಸಿತು ಎದುರಿಗಿರುವ ದೇವ ದೇವೋತ್ತಮನ ದಿವ್ಯ ತೇಜೋಮಯ ಮಂಗಳ ಮೂರ್ತಿಯನ್ನು ಕಾಣುತ್ತಿದ್ದಂತೆ ಎಲ್ಲರ ಕರಗಳು ತಂತಾನೆಯಾಗಿ ಜೋಡಿಸಲ್ಪಟ್ಟವು ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಮಹಾರಾಜ ಎಂಬ ಜಯ ಜಯಕಾರವು ತಂತಾನೆ ಮೊಳಗಿದವು ಯಮನಿಯಮ ಆಸನ ಪ್ರಾಣಾಯಾಮ ಪ್ರತ್ಯಾಹಾರ ಧ್ಯಾನ ಧಾರಣ ಸಮಾಧಿ ಹೀಗೆ ಅಷ್ಟಾಂಗ ಯೋಗಗಳನ್ನು ವಹಿಸಿಕೊಂಡ ಸದಾನಂದ ಯೋಗಿದತ್ತನು ಅಂತರ್ಮುಖಿಯಾಗಿ ಕುಳಿತಿದ್ದನು ತನ್ನ ಮಡಿಲಲ್ಲಿ ಯೋಗಮಾಯೆಯಾದ ತ್ರಿಲೋಕ ಸುಂದರಿಯು ಶೋಭಿಸುತ್ತಿದ್ದಳು ಅತ್ತ ದೇವತೆಗಳು ಬಂದದ್ದನ್ನು ನೋಡಿಯು ನೋಡದಂತಿರುವ ದತ್ತ ಭಗವಂತನು ಅತ್ತಿತ್ತ ಓಡಾಡ ಹತ್ತಿದನು ಇದನ್ನೆಲ್ಲಾ ಕಂಡ ದೇವತೆಗಳು ಅಂತರ್ಜ್ಞಾನದಲ್ಲಿ ವಿಚಾರಿಸಲು ನಾವಿನ್ನು ಗುರುಮಹತ್ವವನ್ನು ಅರಿತುಕೊಂಡಿಲ್ಲ ನಾವೆಲ್ಲ ನಮ್ಮ ನಮ್ಮ ಅಹಂಕಾರವನ್ನು ಬಿಟ್ಟುಕೊಟ್ಟು ದತ್ತ ಚರಣಗಳು ಹಿಡಿಯಬೇಕೆಂದು ಎಲ್ಲರೂ ದತ್ತನ ಪರಮ ಪಾವನವಾದ ಚರಣಗಳನ್ನು ಬಿಡದೆ ಗಟ್ಟಿಯಾಗಿ ಹಿಡಿದು ಹೇ ದತ್ತ ಗುರುರಾಯ ನಮ್ಮನ್ನು ಉದ್ಧರಿಸಿ ಕಾಪಾಡೆಂದೆನಲು ಕರುಣಾಳು ಶ್ರೀ ದತ್ತನು ಮುಗುಳ್ನಕ್ಕೂ ಸುರಜನ ಶ್ರೇಷ್ಠರೇ ನೀವು ನಿಮ್ಮ ನಿಮ್ಮ ಸ್ಥಾನಗಳನ್ನು ಬಿಟ್ಟು ಬಂದ ಕಾರಣವೇನೆಂದು ಮೆಲ್ಲನೆ ಮೃದು ಧ್ವನಿಯಲ್ಲಿ ನುಡಿದನು ಆಗ ಸಂತಸಗೊಂಡ ಸುರಜನ ಶ್ರೇಷ್ಠರು ಸದ್ಗುರುರಾಯ ನೀನು ತ್ರಿಕಾಲಜ್ಞಾನಿಯು ಸರ್ವಾಂತರ್ಯಾಮಿಯೋ ಆದ ನಿನಗೆ ತಿಳಿಯಲಾರದ್ದು ಏನಿದೆ ದತ್ತರಾಯ ಜಂಬಾಸುರನೆಂಬ ಘೋರ ರಾಕ್ಷಸನು ಭೂಮಂಡಲವನ್ನೆಲ್ಲವೂ ಸ್ವಾಧೀನಪಡಿಸಿಕೊಂಡು ದೇವಲೋಕವನ್ನೂ ಸಹ ವಶಪಡಿಸಿಕೊಂಡಿರುವನು ನಮಗೀಗ ಸ್ಥಳವಿಲ್ಲದಾಗಿ ನಿನ್ನಲ್ಲಿ ಬಂದಿದ್ದೇವೆ ನಮಗೊದಗಿದ ದುರ್ಗತಿಯನ್ನು ಶಮನ ಮಾಡಿ ನಮ್ಮನ್ನೀಗ ಕಾಪಾಡೆನಲು ದತ್ತ ಗುರುರಾಜನು ನಸುನಕ್ಕನು ದೇವತೆಗಳ ನಿರ್ಮಲವಾದ ಭಕ್ತಿಯನ್ನು ಆಲಿಸಿದ ದತ್ತ ಗುರುರಾಜನು ದೇವತೆಗಳನ್ನು ಕುರಿತು ಹೇ ಸುರಶ್ರೇಷ್ಠರಿ ನಿಮ್ಮ ದುಃಖವನ್ನು ತೊರೆದು ಈಗಲೇ ಇಲ್ಲಿಂದ ಹೊರಟು ಹೋಗಿ ಜಂಬಾಸುರನೊಂದಿಗೆ ಯುದ್ಧಕ್ಕೆ ಸನ್ನದ್ಧರಾಗಿರಿ ಎಂದೆನಲು ದೇವೇಂದ್ರನು ಎಲ್ಲಾ ದೇವತೆಗಳ ಸಹಿತ ಸ್ವರ್ಗದ ಸಮಸ್ತ ಸೈನ್ಯದೊಂದಿಗೆ ಜಂಬಾಸುರನ ಮೇಲೆ ಯುದ್ಧವನ್ನು ಸಾರುವರು ಆದರೂ ಬಲಶಾಲಿಯಾದ ಜಂಬಾಸುರನ ಸೈನ್ಯವು ದೇವತೆಗಳನ್ನು ಅಟ್ಟಿಸಿಕೊಂಡು ಮತ್ತೆ ಸಹ್ಯಗಿರಿಯತ್ತ ಬರುತ್ತದೆ ಅಲ್ಲಿ ವಿಚಿತ್ರ ಘಟನೆಯೊಂದು ನಡೆಯುತ್ತದೆ ಅದೆಂತೆಂದರೆ ಜಂಬಾಸುರನು ಅತ್ತ ದತ್ತನ ತೊಡೆಯೇರಿ ಕುಳಿತಿರುವ ಸುಂದರ ಹಾಗೂ ಮನಮೋಹಕ ಸುಂದರಿಯನ್ನು ನೋಡಿ ಕಕ್ಕಾ ಬಿಕ್ಕಿಯಾಗುವನು ಅಲ್ಲದೆ ಯುದ್ಧವನ್ನು ಮರೆತು ಕಾಮುಕನಾದ ಅವನು ಆ ಸ್ತ್ರೀರತ್ನವನ್ನು ಬಲತ್ಕಾರವಾಗಿ ಎತ್ತಿಕೊಂಡು ಹೋಗಲು ಇತ್ತ ಕಡೆಗೆ ದತ್ತಾಜ್ಞೆಯಂತೆ ದೇವತೆಗಳು ಮತ್ತೆ ರಾಕ್ಷಸರ ಮೇಲೆ ಏರಿ ಹೋಗುತ್ತಾರೆ ರಾಕ್ಷಸರ ಸೈನ್ಯವು ಒಬ್ಬೊಬ್ಬರೇ ಹತರಾಗಿ ಕೊನೆಗೆ ಇಡಿ ಸೈನ್ಯವೇ ನೆಲಕ್ಕುರುಳುತ್ತದೆ ಅತ್ತ ಸಾಕ್ಷಾತ್ ಲಕ್ಷ್ಮಿಯೋ ಯೋಗಮಾಯೆಯೂ ಆದ ಆ ಮಹಾಸುಂದರಿಯಿಂದ ಜಂಬಾಸುರನೂ ಕೂಡ ಹತನಾಗುತ್ತಾನೆ ಇದೆಲ್ಲ ದತ್ತನ ಲೀಲೆಯೂ ಹಾಗೂ ಮಹಾತ್ಮೆಯಿಂದಲೇ ಸಾಧ್ಯವಾಗುತ್ತದೆ ನಂತರ ಯುದ್ಧದಲ್ಲಿ ಜಯ ಸಾಧಿಸಿದ ದೇವತೆಗಳು ದತ್ತ ಗುರುವರನನ್ನು ಕುರಿತು ಗುರುರಾಯ ಸದಾ ನಿನ್ನ ಕೃಪೆಯು ನಮ್ಮ ಮೇಲಿರಲಿ ಎಂದೆನತ ಎಲ್ಲರೂ ಉಚ್ಚ ಸ್ವರದಲ್ಲಿ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಮಹಾರಾಜ ನಿನಗೆ ಜಯ ಜಯವಾಗಲಿ ಎಂದು ದತ್ತ ಸ್ತೋತ್ರದೊಂದಿಗೆ ಜಯಕಾರ ಹಾಕಲು ಅತ್ಯಂತ ಉಲ್ಲಾಸಭರಿತನಾದ ದತ್ತಾತ್ರೇಯನು ದೇವತೆಗಳಿಗೆ ಗುರುಭಕ್ತಿಯ ಮಹಿಮೆಯನ್ನು ಅರುಹಿ ಎಲ್ಲರನ್ನೂ ಹರಸೆ ಅವರವರ ಮೂಲ ಸ್ಥಾನಕ್ಕೆ ಕಳುಹಿಸಿಕೊಡುವನು ಎಂದು ಗರ್ಗಮುನೀಂದ್ರನು ದತ್ತ ಮಹಾತ್ಮೆಯನ್ನು ಅರ್ಜುನನಿಗೆ ಹೇಳುತ್ತಿರಲು ಅರ್ಜುನನ ಮೈ ಬೆವರುತ್ತದೆ ಗರ್ಗಮುನಿಯ ಪಾದಕ್ಕೆ ಹಣೆ ಇಡುತ್ತಾನೆ ಅವನ ತನುಮನವೆಲ್ಲವೂ ದತ್ತಮಯವಾಗುತ್ತದೆ ನಂತರ ಅರ್ಜುನನು ಮುನೀಂದ್ರನಿ ಹೋಗಿ ಬರುವೆನೆಂದು ಮತ್ತೆ ಮತ್ತೆ ಗುರುಪಾದವನ್ನು ಸ್ಪರ್ಶಿಸಿ ನಡೆದನು ಅರ್ಜುನನು ಸಹ್ಯಗಿರಿಯ ಮೇರುಪರ್ವತದ ಕಡೆಗೆ ತವಕದಲ್ಲಿ ದತ್ತ ಗುರುವನ್ನು ಕಾಣಲು ಹೊರಡುತ್ತಾನೆ ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ ಜೈ ಗುರುದೇವ ದತ್ತ